ಹಾಯ್ ಹಲೋ ನಮಸ್ಕಾರ, ವಾರದ ಕತೆ ಕಿಚ್ಚನ ಜೊತೆ. ಎಸ್ ಅಫ್ಕೋರ್ಸ್ ಈ ವಾರ ಕೂಡ ಕಿಚ್ಚ ಸುದೀಪ್ ಅವರು ಖಡಕ್ ಲುಕ್ಕಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಇವರ ಲುಕ್ ನೋಡೋದಕ್ಕೆ ಎಷ್ಟು ಜನ ಕಾಯ್ತಿರ್ತಾರೋ, ನಾನಂತೂ ಕಾಯ್ತಾ ಇದ್ದೀನಿ. ತುಂಬ ಡೀಸೆಂಟಾಗಿ ಡಿಗ್ನಿಫೈಡ್ ಆಗಿ ಅವರ ಎಂಟ್ರಿನೇ ಅದ್ಭುತವಾಗಿರುತ್ತೆ. ಆ್ಯಂಡ್ ಅದಕ್ಕೊಂದು ತೂಕ ಇರುತ್ತೆ. ಎಸ್, ಸ್ಕ್ರೀನ್ಗೊಂದು ಕಳೆ ಬರೋದು ಖಂಡಿತ ನಿಜ. ಲುಕ್ ಮಾತ್ರ ಸಖತ್ತಾಗಿದೆ. ಈ ವಾರದ ಪ್ರೋಮೋನಲ್ಲೂ ಕೂಡ ಅವರು ಸಖತ್ತಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ ರಜತ್ ಅವ್ರಿಗೆ, ಹೊರಗೋಗೋ ದಾರಿ ಕೂಡ ತೋರಿಸಿದ್ದಾರೆ, ಅಂದರೆ ನೀವು ಹುಷಾರಾಗಿರಿ ಅಂತ. ಆ್ಯಂಡ್ ಈ ವಾರ ಬಂದು ನಮ್ಮ ಮಂಜಣ್ಣ ಅವರು ಮೀಸೆ ತಿರುಗಿಸ್ಬಿಟ್ರು, ವಾರದ ಕ್ಯಾಪ್ಟನ್ ಆಗ್ಬಿಟ್ಟು. ಯಾಕಂದರೆ ಐವತ್ತ್ಮೂರನೇ ವಾರಕ್ಕಾದರೂ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಈ ವಾರ ಮೋಕ್ಷಿತ ಉತ್ತಮ ಪಟ್ಟನ ಪಡ್ಕೊಂಡ್ರೆ ರಜತ್ ಅವರು ಕಳಪೆ ಪಟ್ಟನ ಪಡ್ಕೊಂಡಿದ್ದಾರೆ. ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ ಯಾಕೆ ಅಂತ. ಆ್ಯಂಡ್ ರಜತ್ ಅವ್ರದ್ದು ಸ್ವಲ್ಪ ಓವರ್ ಆಯಿತು ಅಂತ ಅನಿಸುತ್ತೆ, ಶೋಭಾ ಅವ್ರದ್ದು ತುಂಬಾ ಓವರ್ ಆಯಿತು ಅನಿಸುತ್ತೆ. ನಾನು ಇವರಿಬ್ಬರು ಬಂದಿದ್ದ ಜೋಶ್ ನೋಡಿದ್ರೆ ನಿಜವಾಗ್ಲೂ ಇವರಿಬ್ಬರು ಇರೋದೇ ಹಿಂಗೆ, ಅಥವಾ ಪರ್ಸ್ನಾಲಿಟಿನೇ ಹಂಗೆ, ಅಥವಾ ಬಿಗ್ ಬಾಸ್ ಅವ್ರು ಏನಾದ್ರು ಫೀಡ್ ಮಾಡಿ ಕಳಿಸ್ಬಿಟ್ಟಿದ್ದಾರಾ, ನೀವು ಹಿಂಗೆ ಅಗ್ರೆಸಿವ್ ಆಗಿರಬೇಕು, ಹಿಂಗೆ ಖಡಕ್ಕಾಗಿರಬೇಕು ಅಂತ ಗೊತ್ತಿಲ್ಲ. ಅದು ಯಾಕೆ ಹಂಗೆ ಜಗಳ ಮಾಡ್ತಾರೋ, ಅನ್ನೆಸೆಸರಿಯಾಗಿ ಯಾಕೆ ಮಾತಾಡ್ತಾರೆ ಕೆಟ್ಟದಾಗಿ, ಅದು ಗೊತ್ತಿಲ್ಲ. ಆ್ಯಂಡ್ ಪಾಪ ಅವ್ರ ಬಗ್ಗೆ ಆ ಥರದ ಪದ ಉಪಯೋಗಿಸ್ಬಾರ್ದಿತ್ತು ಅವರು. ಆಮೇಲೆ ಹೇಳೋಕ್ಕಾಗಲ್ಲ ರೀ, ಇದು ನಾವು ಹೊರಗಡೆ ನಿಂತ್ಕೊಂಡು ಮಾತಾಡೋದು ತುಂಬ ಈಸಿ, ಬಟ್ ಆ ಮನೇಲಿ ಒಳಗಡೆ ಇರ್ತಾರಲ್ಲ ಅವರಿಗೆ ಗೊತ್ತು ಅದ್ರ ನಿಜ ಏನು ಸತ್ಯಾಂಶ ಏನು ಅಂತ. ಏನೇ ಆದರೂ ಮಾತು ಮೇಲೆ ನಿಗಾ ಇರಬೇಕು. ಈ ವಾರದ ಪ್ರೋಮೋನಲ್ಲಿ ಕೂಡ ಹಾಗೆ ಇದೆ. ಸುದೀಪ್ ಸರು ವರ್ಚಸ್ಸಿಗೂ ವ್ಯಕ್ತಿತ್ವಕ್ಕೂ ಕನ್ನಡಿ ಹಿಡಿಯೋದಕ್ಕೆ ಬಂದಿದ್ದಾರೆ ಅಂತ ಕರೆಕ್ಟ್. ಅದು ನಮಗೇನೋ ಒಂದು ದೊಡ್ಡ ವರ್ಚಸ್ಸಿರುತ್ತೆ, ಅದನ್ನ ಕಾಪಾಡ್ಕೋಬೇಕು, ಉಳಿಸ್ಕೋಬೇಕು, ಅದನ್ನ ಇನ್ನಷ್ಟು ಗಟ್ಟಿ ಮಾಡ್ಕೋಬೇಕು, ಬೆಳಿಬೇಕು. ಅದು ಬಿಟ್ಬಿಟ್ಟು ನಾವು ಆ ವರ್ಚಸ್ಸನ್ನು ಮಿಸ್ಯೂಸ್ ಮಾಡಿ ನಾವು ತುಂಬ ಕೆಟ್ಟದಾಗಿ ನಡ್ಕೊಂಡ್ರೆ ನಮಗೆ ಯಾವತ್ತೂ ಅದು ಜನರ ಕಣ್ಣಲ್ಲಿ ದೃಷ್ಟಿಯಲ್ಲಿ ನಾವು ತುಂಬ ಚೀಪ್ ಆಗಿಬಿಡ್ತೀವಿ. ಆ ಥರ ಆಗಬಾರ್ದು ಅಂತ ಸುದೀಪ್ ಸರ್ ಖಡಕ್ಕಾಗಿ ವಾರ್ನ್ ಮಾಡಿದ್ದಾರೆ ರಜತ್ ಅವ್ರಿಗೆ. ಇದು ನಿಜವಾಗ್ಲೂ ಆಗಬೇಕಾಗಿದ್ದೆ. ಯಾಕಂದರೆ ಸುದೀಪ್ ಸರ್ ಯಾವತ್ತೂ ತುಂಬ ಡಿಗ್ನಿಫೈಡಾಗಿ ಡೀಸೆಂಟಾಗಿ ಆ ಹಾಸ್ಯಕ್ಕೂ ಮತ್ತು ಕೆಲವು ವಿಷಯಗಳಿಗೂ ತುಂಬ ತುಂಬ ತಿನ್ನ ಲೈನ್ ಇರುತ್ತೆ. ನಾವು ಅದನ್ನು ತುಂಬ ಚೆನ್ನಾಗಿ ನೋಟಿಸ್ ಮಾಡಬೇಕು. ಎನಿವೇಸ್, ಈಗ ಈ ವಾರ ನಾಮಿನೇಟ್ ಆಗಿರೋರು ಚೈತ್ರ, ಮಂಜು, ತ್ರಿವಿಕ್ರಮ್ ಮತ್ತು ಮೋಕ್ಷಿತಾ, ಗೌತಮಿ, ಧರ್ಮ, ಹನುಮಂತು. ಹನುಮಂತೂ ಇವ್ರನ್ನೆಲ್ಲ ಟಚ್ ಮಾಡೋದು ಸ್ವಲ್ಪ ಕಷ್ಟ ಕಣ್ರಿ. ನನ್ನ ಪ್ರಕಾರ ಚೈತ್ರ, ಅಂದರೆ ಇಲ್ಲಿ ವೈರುಧ್ಯಗಳು ನೋಡಿ ಹೆಂಗಿದೆ, ಎರಡು ಎಕ್ಸ್ಟ್ರೀಮ್ ಅಂತ ಹೇಳ್ಬೋದು. ಒಂದು ಚೈತ್ರ, ಇನ್ನೊಂದು ಧರ್ಮ. ನಾನು ಲಾಸ್ಟ್ ಟೈಮ್ ಕೂಡ ತುಂಬ ಕರೆಕ್ಟಾಗಿ ಗೆಸ್ ಮಾಡಿದ್ದೆ ಅನುಷಾ ಹೋಗ್ತಾರೆ ಅಂತ. ಹೋಗೋದು ಇಷ್ಟ ಇರಲಿಲ್ಲ, ಯಾಕಂದರೆ ಪಾಪಚ್ಚಿ ಅವ್ರು ಚೆನ್ನಾಗೇ ಇದ್ದರು, ಅನ್ನೆಸರಿ ಮಾತಾಡಿದೆ, ತುಂಬ ಡಿಗ್ನಿಫೈಡಾಗಿ, ತುಂಬ ಒಂಥರ ಎಂಟರ್ಟೈನ್ಮೆಂಟ್ ಇತ್ತು, ಚೆನ್ನಾಗಿದ್ದರು. ಆದರೂ ಅವ್ರು ಹೋದರು. ಡಬಲ್ ಎಲಿಮಿನೇಷನ್ ಅಂದಾಗ ಧರ್ಮ ಮತ್ತು ಅನುಷಾ ಹೋಗ್ತಾರೆ ಅಂದ್ಕೊಂಡಿದ್ದೆ, ಆದರೆ ಹಂಗಾಗಲಿಲ್ಲ. ನಾನು ಈ ವಾರ ಅಲ್ಲ ಮುಂದಿನ ವಾರ ಧರ್ಮ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ. ಈ ವಾರ mostly ninety percent Dharma exit ಆಗೋ ಎಲ್ಲ ಲಕ್ಷಣಗಳು ಇದೆ. ಯಾಕಂದರೆ ಪಾಪ ಅವರು calm and cool and good entertainment ಅಷ್ಟೇ ಅವ್ರದ್ದು. ಅವರು ತುಂಬ ಎಲ್ಲ ಓವರ್ ಆ್ಯಕ್ಟಿಂಗ್ ಎಲ್ಲ ಇಲ್ಲ ಅವ್ರದ್ದು.
ಮೋಸ್ಟ್ಲಿ ಅದು ಆ ಲೆವೆಲಲ್ಲಿ ಟಾರ್ಗೆಟ್ ಮಾಡಿ ಅವ್ರು ಆಚೆ ಹೋಗ್ಬೋದು. ಅಥವಾ ಎಕ್ಸ್ಟ್ರೀಮ್, ಇನ್ನೊಂದು ಎಕ್ಸ್ಟ್ರೀಮ್ ಅಂದರೆ ಚೈತ್ರ, ಚೈತ್ರ ಕುಂದಾಪುರ ಅವರು, ಅವರೇನಾದರೂ ಆಚೆ ಹೋಗ್ಬೋದು. I don't know ಏನಂತ. ನನ್ನ ಗೆಸ್ ಪ್ರಕಾರ ಧರ್ಮ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಪಕ್ಕಾ ಇಲ್ಲ ಇಲ್ಲ ಈ ವಾರ ನಾನು ಹಂಗೆ ಹೇಳೋಕ್ಕೆ ಹೋಗಲ್ಲ, ಬಟ್ ಧರ್ಮ ಹೋಗಬಹುದೇನೋ ಗೊತ್ತಿಲ್ಲ ನನಗೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಈ ವಾರದ ಈ ವಾರ ಪೂರ್ತಿ ನೀವು ಕಿತ್ತಾಟ, ಕೂಗಾಟ, ಜಗಳ, ಶೋಭಾ ಅವರ ಅಗ್ರೆಸಿವ್ನೆಸ್ಸು ಮತ್ತು ಅಗ್ರೆಸಿವ್ ಆಗಿದ್ದಿದ್ದು, ಮತ್ತು ರಜತ್ ಅವರ ಅನ್ನೆಸೆಸರಿ ಪದ ಬಳಕೆಗಳನ್ನ ಮಾಡಿದ್ದು, ಇದೆಲ್ಲ ತುಂಬ ನೋವಾಗುತ್ತೆ ರೀ. ಯಾ ಏನಪ್ಪ ಇದು ರಿಯಾಲಿಟಿ ಶೋ ಅಂದ ತಕ್ಷಣ ಹೀಗೆಲ್ಲ ಮಾಡಲೇಬೇಕಾ? ಅದೇನೋ ಗೊತ್ತಿಲ್ಲ. ಇರಲಿ, ಪರವಾಗಿಲ್ಲ, ನೋಡೋಣ ಈ ವಾರ ಯಾರು ಎಕ್ಸಿಟ್ ಆಗ್ತಾರೆ ಅಂತ. ಆ್ಯಂಡ್ ಕಿಚ್ಚ ಸುದೀಪ್ ಅವರ ವಾರದ ಕತೆ ಹೆಂಗಿರುತ್ತೆ ಅವ್ರ ಜೊತೆ ಅಂತ ನೋಡಬೇಕು. ಆ್ಯಂಡ್ ಅವರ ಮಾತುಗಳನ್ನ ಕೇಳೋದಕ್ಕೆ ನಾನು ಕಾಯ್ತಾಯಿದ್ದೀನಿ, ನೀವು ಕಾಯ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ರಜತ್ ಅವ್ರಿಗೆ ಡೈರೆಕ್ಟಾಗಿ ಆಚೆ ಹೋಗೋ ದಾರಿನೇ ತೋರಿಸ್ಬಿಟ್ರು ಅವರು. ಅಂದರೆ ಅವ್ರಿಗೆ ಎಷ್ಟು ಖಡಕ್ಕಾಗಿ ವಾರ್ನ್ ಮಾಡಿರಬೇಡ. ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನಿಮಗೆ ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಧರ್ಮ ಅವರು ಎಕ್ಸಿಟ್ ಆಗ್ತಾರೆ ಅಂತ ನನಗೆ ಸಿಕ್ಸ್ ಸೆನ್ಸಿಗೆ ಅನ್ನಿಸ್ತಾ ಇರೋದು ನೈಂಟಿ ನೈನ್ ಪರ್ಸೆಂಟು. ಎನಿವೇಸ್ ನೋಡೋಣ, ವಾರ ಹೋದ ವಾರ ನನ್ನ ಊಹೆ ಕರೆಕ್ಟಾಗಿತ್ತು, ಈ ವಾರ ಏನಾಗುತ್ತೆ ಅಂತ. ವಾರದ ಕತೆ ನೋಡೋದಕ್ಕೆ ನೀವು ಕಾಯ್ತಾ ಇದ್ದೀರಾ, ನಾನು ಕಾಯ್ತಾ ಇದ್ದೀನಿ. ಈ ಎಪಿಸೋಡ್ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ. Thanks for watching, bye.